ನಡೆ ನಡೆ ನಮ್ಮ ಮನೆಗೆ ವರಮಹಾಲಕ್ಷ್ಮಿ, ನಡೆ ನಡೆ ನಮ್ಮ ಮನೆಗೆ. ನಡೆ ನಡೆ ನಮ್ಮ ಮನೆಗೆ ವರಮಹಾಲಕ್ಷ್ಮಿ, ನಡೆ ನಡೆ ನಮ್ಮ ಮನೆಗೆ. ನಡೆ ನಡೆ ನಮ್ಮ ಮನೆಗೆ ನಡೆಮುಡಿ ಹಾಸುವೆನು, ನಡೆ ನಡೆ ನಮ್ಮ ಮನೆಗೆ ನಡೆಮುಡಿ ಹಾಸುವೆನು. ತಡೆಯದೆ ಬಾರಮ್ಮ ವರ ಸೌಭಾಗ್ಯ ಲಕ್ಷ್ಮಿ, ತಡೆಯದೆ ಬಾರಮ್ಮ ವರ ಸೌಭಾಗ್ಯ ಲಕ್ಷ್ಮಿ, ನಡೆ ನಡೆ ನಮ್ಮ ಮನೆಗೆ ವರಮಹಾಲಕ್ಷ್ಮಿ, ನಡೆ ನಡೆ ನಮ್ಮ ಮನೆಗೆ. ಬಡವರ ಮನೆಗೆ ನೀ ನಡೆದು ನೀ ಬಾರಮ್ಮ, ಬಡವರ ಮನೆಗೆ ನೀ ನಡೆದು ನೀ ಬಾರಮ್ಮ. ಅಡಿಗಡಿಗೆ ರಘುವೆ ವರಮಹಾಲಕ್ಷ್ಮಿ ನಿನಗೆ, ಅಡಿಗಡಿಗೆ ರಘುವೆ ವರಮಹಾಲಕ್ಷ್ಮಿ ನಿನಗೆ. ನಡೆ ನಡೆ ನಮ್ಮ ಮನೆಗೆ ವರಮಹಾಲಕ್ಷ್ಮಿ, ನಡೆ ನಡೆ ನಮ್ಮ ಮನೆಗೆ. ಶುಕ್ರವಾರದ ದಿನ ಅರ್ತಿಯಿಂದ ಪೂಜಿಪೆನು, ಶುಕ್ರವಾರದ ದಿನ ಅರ್ತಿಯಿಂದ ಪೂಜಿಪೆನು. ಕರ್ತೃ ನರಸಿಂಹನೊಡನೆ ತಟ್ಟನೆ ಬಾರಮ್ಮ, ಕರ್ತೃ ನರಸಿಂಹನೊಡನೆ ತಟ್ಟನೆ ಬಾರಮ್ಮ. ನಡೆ ನಡೆ ನಮ್ಮ ಮನೆಗೆ ವರಮಹಾಲಕ್ಷ್ಮಿ, ನಡೆ ನಡೆ ನಮ್ಮ ಮನೆಗೆ. ಹರೇ ಶ್ರೀನಿವಾಸ.